ಮಲೆನಾಡು ಅಂದ್ರೆ ಸಾಕು, ಅಲ್ಲಿ ಹಸಿರು, ಬೆಟ್ಟ, ಗುಡ್ಡ ಇಷ್ಟು ಮಾತ್ರ ಅಲ್ಲ, ಹಾವುಗಳ ಸಂಖ್ಯೆ ಕೂಡ ಹೆಚ್ಚಾಗಿರುತ್ತೆ. ಇತ್ತೀಚಿನ ವರ್ಷಗಳಲ್ಲಿ ಹಾವು ಕಡಿದು ಉಸಿರು ಚೆಲ್ತಾ ಇರೋರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಅಂಕಿಅಂಶಗಳು ಜನರನ್ನ ಬೆಚ್ಚಿ ಬೀಳಿಸ್ತಾ ಇವೆ.
Shimoga ದಲ್ಲಿ ಹೆಚ್ಚುತ್ತಿವೆ ಹಾವು ಕಡಿತ ಪ್ರಕರಣ. ಒಂದೇ ತಿಂಗಳಲ್ಲಿ ನಾಲ್ಕು ಜನರ ಸಾವು. ಹೌದು, ಮಲೆನಾಡು Shimoga ಜಿಲ್ಲೆಯಲ್ಲಿ ವರ್ಷದಿಂದ ವರ್ಷಕ್ಕೆ ಹಾವು ಕಡಿತ ಪ್ರಕರಣಗಳು ಹೆಚ್ಚುತ್ತಿವೆ. ಹಾವು ಕಡಿತದ ಬಳಿಕ ಕಡಿತಕ್ಕೆ ಒಳಗಾದ ಜನರು ನಾಟಿ ಔಷಧಿ ಮಂತ್ರದ ಮೊರೆ ಹೋಗುತ್ತಿರುವ ಪರಿಣಾಮ ಸಾವಿನ ಸಂಖ್ಯೆ ಕೂಡ ಹೆಚ್ಚಾಗ್ತಿದೆ. ಕಳೆದ ಮೂರು ವರ್ಷದಲ್ಲಿ ಹಾವಿನ ಕಡಿತದಿಂದ ಹದಿನೆಂಟು ಮಂದಿ ಜೀವ ತೆತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂಬೈನೂರ ಹತ್ತು ಪ್ರಕರಣಗಳು ದಾಖಲಾಗಿ ಮೂರು ಜನ ಮೃತಪಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಾವಿರದ ಐನೂರ ಇಪ್ಪತ್ತೊಂಬತ್ತು ಹಾವು ಕಡಿತ ಪ್ರಕರಣಗಳು ವರದಿಯಾಗಿ ಇಬ್ಬರು ಮೃತಪಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾವಿರದ ನಾನೂರ ತೊಂಬತ್ತೈದು ಪ್ರಕರಣ ದಾಖಲಾಗಿ ಆರು ಮಂದಿ ಮೃತಪಟ್ಟಿದ್ರು. ಇದರ ಜೊತೆಗೆ ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೇವಲ ಹತ್ತು ತಿಂಗಳಲ್ಲಿ ಸಾವಿರದ ಮೂರು ಹಾವು ಕಡಿತ ಪ್ರಕರಣ ದಾಖಲಾಗಿದ್ದು ಏಳು ಜನ ಮೃತಪಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದೇ ತಿಂಗಳ ಅವಧಿಯಲ್ಲಿ ನಾಲ್ಕು ಜನ ಹಾವು ಕಡಿತಕ್ಕೆ ಒಳಗಾಗಿ ಮೃತಪಟ್ಟಿರುವುದು ಆತಂಕಕ್ಕೆ ಕಾರಣವಾಗಿದೆ.
Shimoga ಜಿಲ್ಲೆಯಲ್ಲಿ ಹಾವು ಕಡಿತ ಪ್ರಕರಣದ ಕುರಿತು ಸ್ವಲ್ಪ ವರದಿ ನೀಡ್ತಾ ಇದ್ದೀನಿ ಮತ್ತು ಸಾರ್ವಜನಿಕರು ಏನ್ ಮಾಡಬೇಕು ಹಾವು ಕಡಿದಾಗ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. Shimoga ಜಿಲ್ಲೆ ಅಂತ ಬಂದಾಗ Shimoga ಜಿಲ್ಲೆಯಲ್ಲಿ ಈಗ ನಾವು ಹಾವು ಕಡಿತ ಪ್ರಕರಣಗಳನ್ನ ಪರಿಶೀಲನೆ ಮಾಡಿ ನೋಡಿದಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ Shimoga ಇನ್ನೂರ ಎಪ್ಪತ್ತಾರು ಹಾವು ಕಡಿತ ಪ್ರಕರಣ ಆಗಿತ್ತು. ಜಸ್ಟ್ ಎರಡು ಮರಣ ಹೊಂದಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆರ್ನೂರ ತೊಂಬತ್ತೊಂಬತ್ತು ಕೇಸ್ ವರದಿಯಾಗಿದೆ, ಹಾವು ಕಡಿತ ಪ್ರಕರಣ ರಿಪೋರ್ಟ್ ಆಗಿದೆ.
ಇನ್ನು ಆರೋಗ್ಯ ಇಲಾಖೆಯು ಜಿಲ್ಲಾಸ್ಪತ್ರೆ, ಎಲ್ಲ ತಾಲೂಕು ಆಸ್ಪತ್ರೆಗಳು, ಸಮುದಾಯ ಆರೋಗ್ಯ ಕೇಂದ್ರಗಳು ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಹಾವು ಕಡಿತ ಚಿಕಿತ್ಸಾ ಕೇಂದ್ರಗಳನ್ನಾಗಿ ಗುರುತಿಸಿದೆ. ಹಾವು ಕಚ್ಚಿದ ನಂಜಿನ ಲಕ್ಷಣಗಳು ಕಂಡುಬಂದಲ್ಲಿ ತಕ್ಷಣ ರೋಗಿ ಅಥವಾ ಸಂಬಂಧಿಕರ ಒಪ್ಪಿಗೆಯ ಮೇರೆಗೆ ಆಂಟಿ ಸ್ನೇಕ್ ವೆನಮ್ ಒದಗಿಸಲಾಗುತ್ತದೆ. ಎರಡ್ ಸಾವಿರದ ಮೂವತ್ತರ ವೇಳೆಗೆ ಹಾವು ಕಡಿತ ಪ್ರಕರಣ ಮತ್ತು ಮರಣ ಪ್ರಮಾಣವನ್ನು ಅರ್ಧದಷ್ಟು ಇಳಿಸುವ ಗುರಿಯನ್ನು ಆರೋಗ್ಯ ಇಲಾಖೆ ಹೊಂದಿದೆ. ಜನರು ಪರಿಸ್ಥಿತಿ ಕೈಮೀರಿದ ಬಳಿಕ ಆಸ್ಪತ್ರೆಗಳತ್ತ ಮುಖ ಮಾಡ್ತಿರೋದ್ರಿಂದ ಸಾವಿನ ಸಂಖ್ಯೆ ಜಾಸ್ತಿಯಾಗ್ತಿವೆ ಎಂದು ತಜ್ಞರು ಹೇಳ್ತಿದ್ದಾರೆ.
ಯಾವ ಹಾವು ಕಚ್ಚಿದೆ ಅಂತ ಗೊತ್ತಾದ್ರೆ ಡಾಕ್ಟರ್ ಟ್ರೀಟ್ಮೆಂಟ್ ಕೊಡೋಕೆ ಈಸಿ ಆಗುತ್ತೆ. ಯಾಕಂದ್ರೆ ಒಂದೊಂದು ಹಾವಲ್ಲೂ ಒಂದೊಂದು ಬೇರೆ ಬೇರೆ ತರ ವಿಷ ಇರುತ್ತೆ. ನೀವು ಹಾವಿನ ಫೋಟೋ ತಕ್ಕೊಂಡು ಸೊ ಆ ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಕು, ಅಥವಾ ಯಾವ್ದಾದ್ರು ಬೇರೆ ವ್ಯಕ್ತಿಗೆ ಕಡ್ದಿದ್ರೆ ಆ ವ್ಯಕ್ತಿಗೆ ಫಸ್ಟ್ ಸಮಾಧಾನ ಮಾಡ್ಬೇಕು. ಸೊ ಭಯ ಪಡಿಸೋದ್ರಿಂದ ಹಾರ್ಟ್ ಬೀಟ್ ಜಾಸ್ತಿ ಆಗಿ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹಾಗಾಗಿ ಏನ್ ಮಾಡ್ಬೇಕು ಅಂದ್ರೆ ಆ ವ್ಯಕ್ತಿನ ಸಮಾಧಾನ ಪಡಿಸಿ ತಕ್ಷಣ ಆ ವ್ಯಕ್ತಿನ ಎಷ್ಟು ಬೇಗ ಆಗತ್ತೆ ಅಷ್ಟು ಬೇಗ ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು.
ಒಟ್ಟಾರೆ ಮಲೆನಾಡು Shimoga ಭಾಗದಲ್ಲಿ ವರ್ಷದಿಂದ ವರ್ಷಕ್ಕೆ ಸಾವಿನ ಸಂಖ್ಯೆಯ ಜೊತೆಗೆ ಹಾವು ಕಡಿತ ಪ್ರಕರಣ ಹೆಚ್ಚುತ್ತಿರೋದು ಮಾತ್ರ ಜನಸಾಮಾನ್ಯರಿಗೆ ಆತಂಕ ಉಂಟು ಮಾಡಿದೆ. ಜನರು ಕೂಡ ಎಚ್ಚರಿಕೆಯಿಂದ ಇರಬೇಕಾಗಿದೆ. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮ್ನಾಯಕ್ ಎಸ್, republic Kannada, Shivamogga.
ಮಲೆನಾಡು ಅಂದ್ರೆ ಸಾಕು ಅಲ್ಲಿ ಹಸಿರು, ಬೆಟ್ಟ, ಗುಡ್ಡ ಇಷ್ಟು ಮಾತ್ರ ಅಲ್ಲ, ಹಾವುಗಳ ಸಂಖ್ಯೆ ಕೂಡ ಹೆಚ್ಚಾಗಿರುತ್ತೆ. ಇತ್ತೀಚಿನ ವರ್ಷಗಳಲ್ಲಿ ಹಾವು ಕಡಿದು ಉಸಿರು ಚೆಲ್ತಾ ಇರೋರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಅಂಕಿಅಂಶಗಳು ಜನರನ್ನ ಬೆಚ್ಚಿ ಬೀಳಿಸ್ತಾ ಇವೆ.
Shimoga ದಲ್ಲಿ ಹೆಚ್ಚುತ್ತಿವೆ ಹಾವು ಕಡಿತ ಪ್ರಕರಣ. ಒಂದೇ ತಿಂಗಳಲ್ಲಿ ನಾಲ್ಕು ಜನರ ಸಾವು. ಹೌದು, ಮಲೆನಾಡು Shimoga ಜಿಲ್ಲೆಯಲ್ಲಿ ವರ್ಷದಿಂದ ವರ್ಷಕ್ಕೆ ಹಾವು ಕಡಿತ ಪ್ರಕರಣಗಳು ಹೆಚ್ಚುತ್ತಿವೆ. ಹಾವು ಕಡಿತದ ಬಳಿಕ ಕಡಿತಕ್ಕೆ ಒಳಗಾದ ಜನರು ನಾಟಿ ಔಷಧಿ ಮಂತ್ರದ ಮೊರೆ ಹೋಗುತ್ತಿರುವ ಪರಿಣಾಮ ಸಾವಿನ ಸಂಖ್ಯೆ ಕೂಡ ಹೆಚ್ಚಾಗ್ತಿದೆ. ಕಳೆದ ಮೂರು ವರ್ಷದಲ್ಲಿ ಹಾವಿನ ಕಡಿತದಿಂದ ಹದಿನೆಂಟು ಮಂದಿ ಜೀವ ತೆತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂಬೈನೂರ ಹತ್ತು ಪ್ರಕರಣಗಳು ದಾಖಲಾಗಿ ಮೂರು ಜನ ಮೃತಪಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಾವಿರದ ಐನೂರ ಇಪ್ಪತ್ತೊಂಬತ್ತು ಹಾವು ಕಡಿತ ಪ್ರಕರಣಗಳು ವರದಿಯಾಗಿ ಇಬ್ಬರು ಮೃತಪಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾವಿರದ ನಾನೂರ ತೊಂಬತ್ತೈದು ಪ್ರಕರಣ ದಾಖಲಾಗಿ ಆರು ಮಂದಿ ಮೃತಪಟ್ಟಿದ್ರು. ಇದರ ಜೊತೆಗೆ ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೇವಲ ಹತ್ತು ತಿಂಗಳಲ್ಲಿ ಸಾವಿರದ ಮೂರು ಹಾವು ಕಡಿತ ಪ್ರಕರಣ ದಾಖಲಾಗಿದ್ದು ಏಳು ಜನ ಮೃತಪಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದೇ ತಿಂಗಳ ಅವಧಿಯಲ್ಲಿ ನಾಲ್ಕು ಜನ ಹಾವು ಕಡಿತಕ್ಕೆ ಒಳಗಾಗಿ ಮೃತಪಟ್ಟಿರುವುದು ಆತಂಕಕ್ಕೆ ಕಾರಣವಾಗಿದೆ.
Shimoga ಜಿಲ್ಲೆಯಲ್ಲಿ ಹಾವು ಕಡಿತ ಪ್ರಕರಣದ ಕುರಿತು ಸ್ವಲ್ಪ ವರದಿ ನೀಡ್ತಾ ಇದ್ದೀನಿ ಮತ್ತು ಸಾರ್ವಜನಿಕರು ಏನ್ ಮಾಡಬೇಕು ಹಾವು ಕಡಿದಾಗ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. Shimoga ಜಿಲ್ಲೆ ಅಂತ ಬಂದಾಗ Shimoga ಜಿಲ್ಲೆಯಲ್ಲಿ ಈಗ ನಾವು ಹಾವು ಕಡಿತ ಪ್ರಕರಣಗಳನ್ನ ಪರಿಶೀಲನೆ ಮಾಡಿ ನೋಡಿದಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ Shimoga ಇನ್ನೂರ ಎಪ್ಪತ್ತಾರು ಹಾವು ಕಡಿತ ಪ್ರಕರಣ ಆಗಿತ್ತು. ಜಸ್ಟ್ ಎರಡು ಮರಣ ಹೊಂದಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆರ್ನೂರ ತೊಂಬತ್ತೊಂಬತ್ತು ಕೇಸ್ ವರದಿಯಾಗಿದೆ, ಹಾವು ಕಡಿತ ಪ್ರಕರಣ ರಿಪೋರ್ಟ್ ಆಗಿದೆ.
ಇನ್ನು ಆರೋಗ್ಯ ಇಲಾಖೆಯು ಜಿಲ್ಲಾಸ್ಪತ್ರೆ, ಎಲ್ಲಾ ತಾಲೂಕು ಆಸ್ಪತ್ರೆಗಳು, ಸಮುದಾಯ ಆರೋಗ್ಯ ಕೇಂದ್ರಗಳು ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಹಾವು ಕಡಿತ ಚಿಕಿತ್ಸಾ ಕೇಂದ್ರಗಳನ್ನಾಗಿ ಗುರುತಿಸಿದೆ. ಹಾವು ಕಚ್ಚಿದ ನಂಜಿನ ಲಕ್ಷಣಗಳು ಕಂಡುಬಂದಲ್ಲಿ ತಕ್ಷಣ ರೋಗಿ ಅಥವಾ ಸಂಬಂಧಿಕರ ಒಪ್ಪಿಗೆಯ ಮೇರೆಗೆ ಆಂಟಿ ಸ್ನೇಕ್ ವೆನಮ್ ಒದಗಿಸಲಾಗುತ್ತದೆ. ಎರಡ್ ಸಾವಿರದ ಮೂವತ್ತರ ವೇಳೆಗೆ ಹಾವು ಕಡಿತ ಪ್ರಕರಣ ಮತ್ತು ಮರಣ ಪ್ರಮಾಣವನ್ನು ಅರ್ಧದಷ್ಟು ಇಳಿಸುವ ಗುರಿಯನ್ನು ಆರೋಗ್ಯ ಇಲಾಖೆ ಹೊಂದಿದೆ. ಜನರು ಪರಿಸ್ಥಿತಿ ಕೈಮೀರಿದ ಬಳಿಕ ಆಸ್ಪತ್ರೆಗಳತ್ತ ಮುಖ ಮಾಡ್ತಿರೋದ್ರಿಂದ ಸಾವಿನ ಸಂಖ್ಯೆ ಜಾಸ್ತಿಯಾಗ್ತಿವೆ ಎಂದು ತಜ್ಞರು ಹೇಳ್ತಿದ್ದಾರೆ.
ಯಾವ ಹಾವು ಕಚ್ಚಿದೆ ಅಂತ ಗೊತ್ತಾದ್ರೆ ಡಾಕ್ಟರ್ ಟ್ರೀಟ್ಮೆಂಟ್ ಕೊಡೋಕೆ ಈಸಿ ಆಗತ್ತೆ. ಯಾಕಂದ್ರೆ ಒಂದೊಂದು ಹಾವಲ್ಲೂ ಒಂದೊಂದು ಬೇರೆ ಬೇರೆ ತರ ವಿಷ ಇರುತ್ತೆ. ನೀವು ಹಾವಿನ ಫೋಟೋ ತಕ್ಕೊಂಡು ಸೊ ಆ ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಕು, ಅಥವಾ ಯಾವ್ದಾದ್ರು ಬೇರೆ ವ್ಯಕ್ತಿಗೆ ಕಡ್ದಿದ್ರೆ ಆ ವ್ಯಕ್ತಿಗೆ ಫಸ್ಟ್ ಸಮಾಧಾನ ಮಾಡ್ಬೇಕು. ಸೊ ಭಯ ಪಡಿಸೋದ್ರಿಂದ ಹಾರ್ಟ್ ಬೀಟ್ ಜಾಸ್ತಿ ಆಗಿ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹಾಗಾಗಿ ಏನ್ ಮಾಡ್ಬೇಕು ಅಂದ್ರೆ ಆ ವ್ಯಕ್ತಿನ ಸಮಾಧಾನ ಪಡಿಸಿ ತಕ್ಷಣ ಆ ವ್ಯಕ್ತಿನ ಎಷ್ಟು ಬೇಗ ಆಗತ್ತೆ ಅಷ್ಟು ಬೇಗ ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು.
ಒಟ್ಟಾರೆ ಮಲೆನಾಡು Shimoga ಭಾಗದಲ್ಲಿ ವರ್ಷದಿಂದ ವರ್ಷಕ್ಕೆ ಸಾವಿನ ಸಂಖ್ಯೆಯ ಜೊತೆಗೆ ಹಾವು ಕಡಿತ ಪ್ರಕರಣ ಹೆಚ್ಚುತ್ತಿರೋದು ಮಾತ್ರ ಜನಸಾಮಾನ್ಯರಿಗೆ ಆತಂಕ ಉಂಟು ಮಾಡಿದೆ. ಜನರು ಕೂಡ ಎಚ್ಚರಿಕೆಯಿಂದ ಇರಬೇಕಾಗಿದೆ. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮ್ನಾಯಕ್ ಎಸ್, republic Kannada, Shivamogga.
ಮಲೆನಾಡು ಅಂದ್ರೆ ಸಾಕು ಅಲ್ಲಿ ಹಸಿರು, ಬೆಟ್ಟ, ಗುಡ್ಡ ಇಷ್ಟು ಮಾತ್ರ ಅಲ್ಲ, ಹಾವುಗಳ ಸಂಖ್ಯೆ ಕೂಡ ಹೆಚ್ಚಾಗಿರುತ್ತೆ. ಇತ್ತೀಚಿನ ವರ್ಷಗಳಲ್ಲಿ ಹಾವು ಕಡಿದು ಉಸಿರು ಚೆಲ್ತಾ ಇರೋರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಅಂಕಿಅಂಶಗಳು ಜನರನ್ನ ಬೆಚ್ಚಿ ಬೀಳಿಸ್ತಾ ಇವೆ.
Shimoga ದಲ್ಲಿ ಹೆಚ್ಚುತ್ತಿವೆ ಹಾವು ಕಡಿತ ಪ್ರಕರಣ. ಒಂದೇ ತಿಂಗಳಲ್ಲಿ ನಾಲ್ಕು ಜನರ ಸಾವು. ಹೌದು, ಮಲೆನಾಡು Shimoga ಜಿಲ್ಲೆಯಲ್ಲಿ ವರ್ಷದಿಂದ ವರ್ಷಕ್ಕೆ ಹಾವು ಕಡಿತ ಪ್ರಕರಣಗಳು ಹೆಚ್ಚುತ್ತಿವೆ. ಹಾವು ಕಡಿತದ ಬಳಿಕ ಕಡಿತಕ್ಕೆ ಒಳಗಾದ ಜನರು ನಾಟಿ ಔಷಧಿ ಮಂತ್ರದ ಮೊರೆ ಹೋಗುತ್ತಿರುವ ಪರಿಣಾಮ ಸಾವಿನ ಸಂಖ್ಯೆ ಕೂಡ ಹೆಚ್ಚಾಗ್ತಿದೆ. ಕಳೆದ ಮೂರು ವರ್ಷದಲ್ಲಿ ಹಾವಿನ ಕಡಿತದಿಂದ ಹದಿನೆಂಟು ಮಂದಿ ಜೀವ ತೆತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂಬೈನೂರ ಹತ್ತು ಪ್ರಕರಣಗಳು ದಾಖಲಾಗಿ ಮೂರು ಜನ ಮೃತಪಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಾವಿರದ ಐನೂರ ಇಪ್ಪತ್ತೊಂಬತ್ತು ಹಾವು ಕಡಿತ ಪ್ರಕರಣಗಳು ವರದಿಯಾಗಿ ಇಬ್ಬರು ಮೃತಪಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾವಿರದ ನಾನೂರ ತೊಂಬತ್ತೈದು ಪ್ರಕರಣ ದಾಖಲಾಗಿ ಆರು ಮಂದಿ ಮೃತಪಟ್ಟಿದ್ರು. ಇದರ ಜೊತೆಗೆ ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೇವಲ ಹತ್ತು ತಿಂಗಳಲ್ಲಿ ಸಾವಿರದ ಮೂರು ಹಾವು ಕಡಿತ ಪ್ರಕರಣ ದಾಖಲಾಗಿದ್ದು ಏಳು ಜನ ಮೃತಪಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದೇ ತಿಂಗಳ ಅವಧಿಯಲ್ಲಿ ನಾಲ್ಕು ಜನ ಹಾವು ಕಡಿತಕ್ಕೆ ಒಳಗಾಗಿ ಮೃತಪಟ್ಟಿರುವುದು ಆತಂಕಕ್ಕೆ ಕಾರಣವಾಗಿದೆ.
Shimoga ಜಿಲ್ಲೆಯಲ್ಲಿ ಹಾವು ಕಡಿತ ಪ್ರಕರಣದ ಕುರಿತು ಸ್ವಲ್ಪ ವರದಿ ನೀಡ್ತಾ ಇದ್ದೀನಿ ಮತ್ತು ಸಾರ್ವಜನಿಕರು ಏನ್ ಮಾಡಬೇಕು ಹಾವು ಕಡಿದಾಗ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. Shimoga ಜಿಲ್ಲೆ ಅಂತ ಬಂದಾಗ Shimoga ಜಿಲ್ಲೆಯಲ್ಲಿ ಈಗ ನಾವು ಹಾವು ಕಡಿತ ಪ್ರಕರಣಗಳನ್ನ ಪರಿಶೀಲನೆ ಮಾಡಿ ನೋಡಿದಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ Shimoga ಇನ್ನೂರ ಎಪ್ಪತ್ತಾರು ಹಾವು ಕಡಿತ ಪ್ರಕರಣ ಆಗಿತ್ತು. ಜಸ್ಟ್ ಎರಡು ಮರಣ ಹೊಂದಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆರ್ನೂರ ತೊಂಬತ್ತೊಂಬತ್ತು ಕೇಸ್ ವರದಿಯಾಗಿದೆ, ಹಾವು ಕಡಿತ ಪ್ರಕರಣ ರಿಪೋರ್ಟ್ ಆಗಿದೆ.
ಇನ್ನು ಆರೋಗ್ಯ ಇಲಾಖೆಯು ಜಿಲ್ಲಾಸ್ಪತ್ರೆ, ಎಲ್ಲಾ ತಾಲೂಕು ಆಸ್ಪತ್ರೆಗಳು, ಸಮುದಾಯ ಆರೋಗ್ಯ ಕೇಂದ್ರಗಳು ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಹಾವು ಕಡಿತ ಚಿಕಿತ್ಸಾ ಕೇಂದ್ರಗಳನ್ನಾಗಿ ಗುರುತಿಸಿದೆ. ಹಾವು ಕಚ್ಚಿದ ನಂಜಿನ ಲಕ್ಷಣಗಳು ಕಂಡುಬಂದಲ್ಲಿ ತಕ್ಷಣ ರೋಗಿ ಅಥವಾ ಸಂಬಂಧಿಕರ ಒಪ್ಪಿಗೆಯ ಮೇರೆಗೆ.